Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಹಿಂದಿನ ವ್ಲಾಗಿನ ಕಂಟಿನ್ಯೂಷನ್ vlog ಇದಾಗಿರುತ್ತೆ. ಸೊ ಲಾಸ್ಟ್ ವ್ಲಾಗಲ್ಲೆಲ್ಲ ಕೆಲಸ ಮುಗಿಸಿ ನಾನು ಜಸ್ಟ್ ಮನೆ ಒರೆಸಿ ಪಾ ಕಸ ಗುಡಿಸಿ ಮನೆ ಒರೆಸೋದೊಂದು ಬ್ಯಾಲೆನ್ಸ್ ಇತ್ತು. ಅದು ಅಷ್ಟರಲ್ಲಿ ನನಗೆ ಬ್ಯಾಂಗಲ್ ಕೂಡ ರಿಸೀವ್ ಆಯಿತು ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದರದ್ದೇ ಕಂಟಿನ್ಯೂಷನ್ vlog ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಅವತ್ತಂತೂ ನಿಜ ಮೊದಲೇ ಹೇಳ್ದಾಗೆ full sleepy sleepy mood. But ಏನಂದರೆ ಬೇಗ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಆದರೂ ಕೂಡ ಏನು ಗೊತ್ತಾ, ನಿದ್ದೆ ಮೂಡಲ್ಲಿದ್ದಾಗ ಚೆನ್ನಾಗಿ ಕೆಲಸ ಫಾಸ್ಟಾಗಿ ಮಾಡೋಕ್ಕಾಗಲ್ಲ, ಸ್ಲೋ ಆಗೇ ಮಾಡ್ತಾಯಿದ್ದೆ. ಬಟ್ ಅಷ್ಟೆಲ್ಲ ಮಾಡಿ ನಾನು ದೇವ್ರ ಪೂಜೆ ಎಲ್ಲ ಮಾಡಿದರೂ ಕೂಡ ಅವತ್ತು ಮಲ್ಗೋಕ್ಕೆ ನಂಗೆ ಟೈಮೇ ಸಿಕ್ಕಿಲ್ಲ ಅಂತ ಅವತ್ತು ಮಲಗಿಲ್ಲ ಆ್ಯಕ್ಚುಲಿ. ಅದಕ್ಕೆ ಏನು ಗೊತ್ತಾ, ಸಮ್ಟೈಮ್ಸ್ ನಿದ್ದೆ ಬರ್ತಾ ಇರುತ್ತೆ, ಆದರೆ ಮಲ್ಗೋಕ್ಕೆ ಟೈಮ್ ಇರೋಲ್ಲ. ಸಮ್ಟೈಮ್ಸ್ ಟೈಮ್ ಇರುತ್ತೆ, ಮಲ್ಗೋಕ್ಕಾಗಲ್ಲ, ಆ ಥರ ಆಗ್ತಾ ಇರುತ್ತೆ.
Good morning friends, welcome back to my channel. So morning ಹಿಂದಿನ ವ್ಲಾಗಲ್ಲೇ ಹೇಳಿದೆ ನಿಮಗೆ, ಒಂಥರ ಸ್ಲೀಪಿ ಸ್ಲೀಪಿ ಮೂಡು ನನಗೆ ಅಂತ. ಆ ಸ್ಲೀಪಿ ಮೂಡಿದ್ರು ಬೇಗ ಬೇಗ ನಾವು ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಹೆಂಗೋ ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಎಲ್ಲ ಆಯಿತು. ತಿಂಡಿಗೆ ಇವತ್ತು ಅವಲಕ್ಕಿ ಮಾಡಿದೆ. ಅವಲಕ್ಕಿ ಒಗ್ಗರಣೆನೇ ಆಯಿತು. ಈಗ ಸಾಂಬಾರ್ನೇನೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ, ಮಾತಾಡೋಕ್ಕೆ ಬಿಡ್ತಾ ಇಲ್ಲ ನನಗೆ. ಏನಂದರೆ ನಿನ್ನೆ ಹೀರೆಕಾಯಿ ಬೇಳೆ ಹಾಕಿ ಬಸ್ಸಾರು ಮಾಡಿದ್ನಲ್ವ, ಸೊ ಅದೇ ಇದೆ ಇವಾಗ. ಅದಕ್ಕೇನಾದ್ರು ಒಂದು ಪಲ್ಯ ಪಲ್ಯ ಖಾಲಿ ಆಯಿತು. ಸೊ ಪಲ್ಯ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಬೀಟ್ರೋಟ್ ಪಲ್ಯ ಏನಾದರೂ ಮಾಡ್ತೀನಿ ಮಧ್ಯಾಹ್ನಕ್ಕೆ. ಇವಾಗ ಅವಲಕ್ಕಿ ಎಲ್ಲ ತಿಂದಿದ್ದಾಯಿತು, ನಾಷ್ಟದೆಲ್ಲ ಮುಗೀತು. ನಮ್ಮ ಮಾವ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಸಂಜೆ ಒಂದು ಐದು ಗಂಟೆ ಹಂಗೆ. ಅವರು ನಿನ್ನೆ ಕೂಡ ಬಂದಿದ್ದರು, ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಬಂದಿದ್ದರು. ಸೊ ಮೊನ್ನೆ ಬಂದಿದ್ದರು, ಮದುವೆ ಇತ್ತು ಇಲ್ಲಿ ಯಾವುದೋ ನಮ್ಮ ಮನೆ ಹತ್ರನೇ ಒಂದು ಮದುವೆ ಇತ್ತು. ಹಾಗಾಗಿ ಬಂದು ಮಗನ ಮೊಮ್ಮಗನ ಇಬ್ಬರನ್ನು ಕರ್ಕೊಂಡು ಹೋದರು. ಸೊ ನನ್ನನ್ನು ರೆಡಿಯಾಗು ಅಂತ ಹೇಳಿದ್ರು. ಬಟ್ ನಾನು ಅವ್ರು ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಸೊ ಅಲ್ಲಿರೋರು ಯಾರು, ಅವ್ರ ಫ್ರೆಂಡ್ ಅವ್ರ ರಿಲೇಟಿವ್ ಗೊತ್ತಿಲ್ಲ ನನಗೆ ಯಾರು ಅಂತ. ಒಟ್ಟಲ್ಲಿ ಕೊಟ್ಬಿಟ್ಟು ಹೋಗಿದ್ರಂತೆ, ನೀವು ಬನ್ನಿ ನಾನು ಹೋಗಿರ್ತೀನಿ ಅಂದರು. ಇಲ್ಲ ನಾನು ಬರೋದಿಲ್ಲ, ನೀವು ಬೇಕಾದ್ರೆ ಹೋಗಿ ಬನ್ನಿ ಅಂದ್ಬಿಟ್ಟು ಅವ್ರು ಮೂರು ಜನನ ಜೊತೆ ಮಾಡಿ ಕಳಿಸಿದ್ದೆ. ಸೊ ಅವ್ರು ಹೋಗ್ಬಿಟ್ಟು ಬಂದರು ಮದುವೆಗೆ. ಮದುವೆ ಮುಗಿಸ್ಕೊಂಡು ಅವ್ರು ಹಂಗಿಂದ ಹಂಗೆ ಮನೆಗೆ ಹೊರಟ್ಬಿಟ್ರು. ನಾನು ಹಂಗೂ ಅಂದೆ, ಇಲ್ಲೇ ಬಂದು ಮಲಗಿದ್ದು ಬೆಳಗ್ಗೆ ಹೋಗಿದ್ರೆ ಆಗಿತ್ತಲ್ವ, ಇಷ್ಟೊತ್ತಲ್ಲಿ ಯಾಕೆ ಕಳ್ಸೋಕೆ ಹೋದ್ರಿ ಅಂತ. ಅವರು ಅಲ್ಲಿನೇ ಇದು ಚೌಲ್ಟ್ರಿ ಹತ್ರನೇ ಆಪೋಸಿಟ್ ಏನೋ ಬಸ್ ಬಂತು, ಅದಕ್ಕೆ ಹತ್ಕೊಂಡು ಹೊರಟ್ಬಿಟ್ರು ಅಂತ ಅಂದರು. ಸರಿ ಇನ್ನೇನು ಮಾಡೋದು, ಇವತ್ತು ಬರ್ತಾರೆ ಈವ್ನಿಂಗು. ಬಂದ್ಬಿಟ್ಟು ಸ್ವಲ್ಪ ಕೆಲಸ ಇದೆ ಅವ್ರಿಗೆ, ಅದನ್ನು ಮುಗಿಸ್ಕೊಂಡು ಹೊರಡ್ತಾರೆ. ಅವರು ಎಲ್ಲೂ ಕೂಡ ಸ್ಟೇ ಆಗಲ್ಲ ಅವರು, ಯಾಕೆಂದರೆ ಅಲ್ಲಿ ನೀರಿಂದು ನೋಡ್ಕೊಳ್ತಾರಲ್ವ. ಸೊ ಹಾಗಾಗಿ ಅವ್ರಿಗೆ ಏನಂದರೆ ಎಲ್ಲರಿಗೂ ನೀರು ಹೊಂದಿಸ್ಬೇಕು, ಅದೊಂದು ಅವ್ರಿಗೆ ಒಂಥರ ಜವಾಬ್ದಾರಿ ಅಂತಾರಲ್ಲ, ಸೊ ಆ ಥರ ಅವ್ರಿಗೆ ಏನಂದರೆ ಅದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಹಂಗಾಗಿ ಅವ್ರು ಎಲ್ಲೋದ್ರೂ ಅಷ್ಟೇ ಸ್ಟೇ ಆಗಲ್ಲ, ಅಲ್ಲಿ ಹೋಗ್ಬಿಟ್ಟು ಮನೆಯಲ್ಲೇ ಇರೋ ಅಂಥದ್ದವರು. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ನೋಡೋಣ. ಬಂದರೂ ಕೂಡ ಅವರು ಬರೋದು ಫೈವ್ ಓ ಕ್ಲಾಕ್ ಆಗಿರೋದ್ರಿಂದ ಅವರೇನು ಊಟ ಎಲ್ಲ ಮಾಡ್ಕೊಂಡೇ ಬಂದಿರ್ತಾರೆ. ಸೊ ಅವ್ರೇನಾದರೂ ಮಧ್ಯಾಹ್ನನೇ ಬರ್ತೀನಿ ಅಂದಿದ್ರೆ ಅಡುಗೆ ಎಲ್ಲ ಮಾಡ್ತಾ ಇದ್ದೆ. ಸಂಜೆ ಬರೋದ್ರಿಂದ ಇನ್ನೂ ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ. ಬಸ್ ಸಾಂಬಾರಿದೆ, ಅದೇ ಟೇಸ್ಟಿಯಾಗಿ ಬಂದಿತ್ತು ನೆನ್ನೆ. ಸೊ ಹಂಗಾಗಿ ಅದನ್ನೇ ಇವತ್ತು ಬಿಸಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೊಂದು ಪಲ್ಯ ಮಾಡ್ತೀನಿ ಅಷ್ಟೇ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ನಾನು ನಿದ್ದೆ ಮಾಡಬೇಕು ಅಂತಲೇ ಕೆಲಸ ಬೇಗ ಬೇಗ ಮುಗಿಸಿದ್ದು. ಈಗ ವೀಡಿಯೋ ಎಡಿಟಿಂಗ್ ಇರುತ್ತಾ, ಎಡಿಟಿಂಗ್ ಮಾಡಿ ಎಲ್ಲ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ almost one and half hour ಆಗೇ ಹೋಗ್ಬಿಟ್ಟಿರುತ್ತೆ. ಹಿಂದೆನೇ ನನ್ನ ಮಗ ಬರ್ತಾನೆ, ಇಲ್ಲ ಅಡುಗೆ ಮಾಡಬೇಕಾಗಿರುತ್ತೆ ಅನ್ಕೋತೀನಿ ಅಷ್ಟೇ ರೆಸ್ಟ್ ಮಾಡಬೇಕು ಅಂತ, ಬಟ್ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ ಇವತ್ತು ಹೆಂಗಾಗತ್ತೆ. ಬೇಗ ಬೇಗ ವೀಡಿಯೋ ಎಡಿಟ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾದರೂ ಮಲಗಿ ಎದೊಳ್ತೀನಿ. ಇಲ್ಲಾಂದರೆ ಈ ಥರ ಮೂಡಿ ಮೂಡಿ ಥರನೇ ಇರ್ತೀನಿ, ನಿದ್ದೆ ಮಾಡೋ ಒಂಥರ ಇದರಲ್ಲೇನೆ. ಪಾಪ ಗೀತಕ್ಕೊಂದು ಸ್ಯಾರಿ ಕೂಡ ತೊಗೊಂಡೋಗಿ ಕೊಟ್ಟಿಲ್ಲ ಇನ್ನದು ಇದು ಮಾಡೋಕ್ಕೆ. ಎಷ್ಟು ಹೇಳ್ತಾರೋ ಅದು ಕೂಡ ಗೊತ್ತಿಲ್ಲ. ಮೊನ್ನೆ ಹೋದಾಗಲೂ ಕೇಳ್ತಾ ಇದ್ರು ಕೊಟ್ಟ ಏನು ಅಂಥೇಳಿ. ಇಲ್ಲ, ತೊಗೊಂಡೋಗಿದ್ದೆ, ಅವತ್ತು ಕ್ಲೋಸ್ ಆಗಿಬಿಟ್ಟಿತ್ತು, ಅದಾದ್ಮೇಲೆ ಹೋಗೋಕ್ಕಾಗಿಲ್ಲಕ್ಕ ಅಂಥೇಳಿ. ಇವತ್ತು ಹೋಗ್ತೀನಿ. ಆದರೆ ಇವತ್ತು ಸಂಜೆ ಹೋಗ್ಬಿಟ್ಟು ನಂದು ಕೂಡ ರೇಷ್ಮೆ ಸೀರೆ ಎಲ್ಲ ಬ್ಲೌಸ್ ವರ್ಕ್ ಕೊಡೋದಿದೆ, ನೋಡೋಣ ಯಾವಾಗ ಕೊಡ್ತೀನಿ ಅಂತ. ಈಗ ಸದ್ಯಕ್ಕಂತೂ ಪ್ಲ್ಯಾನ್ ಇಲ್ಲ. ಒಂದು ಬ್ಲೌಸ್ ಹೊಲಿಸ್ಬೇಕು, ಎಲ್ಲಿ ಚೆನ್ನಾಗಿ ಹೊಲಿತಾರೋ ಅಲ್ಲಿ ನೋಡ್ಬಿಟ್ಟು ಹೊಲ್ಸೋಣ. ಮಾಮೂಲಿ ಆದರೆ ನಾನೇ ಹೊಲ್ಕೋತೀನಿ, ಬಟ್ ಸ್ವಲ್ಪ ಏನಾದ್ರು ಡಿಸೈನ್ ಇಟ್ಟು ಹೊಲ್ಸೋಣ ಅಂತೇಳಿ ಪರ್ಪಲ್ ಕಲರ್ ಸ್ಯಾರಿ ತೊಗೊಂಡಿಲ್ಲ, ಅದಕ್ಕೆ ಯುಗಾದಿ ಹಬ್ಬಕ್ಕೆ ಏನಾದರೂ ಹೊಲ್ಕೊಳ್ಳೋಣ ಹೊಲಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಲ್ಲಿ ಕೊಡೋದು, ಏನು ಪ್ಲ್ಯಾನ್ ಮಾಡಬೇಕು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ? ಇಲ್ಲಾಂದರೆ ಹಿಂಗೆ ನಿದ್ದೆ ನಿದ್ದೆ ಮೂಡಲ್ಲೇ ಇರ್ತೀನಿ. ಅದಕ್ಕೆ ವೀಡಿಯೋ ಎಡಿಟ್ ಮಾಡಿ ಮಲ್ಕೊಳ್ಳೋಣ ಅಂತೇಳಿ ನೋಡಿದ್ರೆ ಹೊಟ್ಟೆ ಹಶ್ವಾಗ್ತಾಯಿದೆ. ಅದಕ್ಕೆ ಕ ಬೀಟ್ರೂಟ್ ಪಲ್ಯ ಮಾಡೋಣ ಅಂತನೂ ಬೀಟ್ರೂಟ್ ಎಲ್ಲ ತುರಿದಿಟ್ಟೆ. ತುರಿದಿಟ್ರೆ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸ್ವಲ್ಪ ಇಲ್ಲ. ಬೆಳಗ್ಗೆನೇ ಆ್ಯಕ್ಚುಲಿ ಅಡುಗೆ ಮಾಡುವಾಗಲೇ ಗೊತ್ತಾಯಿತು. ಸೊ ಕ್ಯಾರೆಟ್ ಎಲ್ಲ ತುರ್ ಸಾರಿ ಬೀಟ್ರೂಟ್ ತುರಿದು ಇಟ್ಕೊಂಡಿದ್ದೆ, ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ. ಅದಕ್ಕೆ ನಿಮಗೆ ಹಸ್ಬೆಂಡಿಗೆ ಹೇಳಿದ್ರೆ ಬೈತಾರೆ ಅಂದ್ಬಿಟ್ಟು ಎಲ್ಲ ಆರ್ಡ್ರ್ ಮಾಡಿದೆ. ಏನೋ ಆಫರಲ್ಲಿ ಸಿಕ್ತು ನನಗೆ, ಒನ್ ಟ್ವೆಂಟಿ ಫೈವ್ ಕಮ್ಮಿ ಆಯಿತು ನನಗೆ. ಸೊ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ತರಿಸಿದ್ದೀನಿ. ಪಲ್ಲವಿ ಅವರೇ ಹೇಳ್ತಾ ಇದ್ರಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳಿ. ಸೊ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ತರಿಸ್ಕೊಂಡಿದ್ದೀನಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ. ಸೊ ಅದ್ರ ಜೊತೆಗೆ ಹಾಗಲಕಾಯಿ ಕೂಡ ತರಿಸಿದ್ದೀನಿ. ತುಂಬ ದಿನ ಆಯಿತು ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂದು, ಹಾಗಾಗಿ ಹಾಗಲಕಾಯಿ ಪಲ್ಯ ಮತ್ತು ಪೊಮೊಗ್ರನೇಟ್ ತರಿಸಿದೆ ಬೇಕಿತ್ತು ಅಂತ. ಆಮೇಲೆ ಸೌತೆಕಾಯಿ ಕೂಡ ಖಾಲಿ ಆಗಿತ್ತು. ಅದೇನು ಗೊತ್ತಾ, ಕಮ್ಮಿ ಇದರಲ್ಲಿ ನಾವು ಆರ್ಡ್ರ್ ಮಾಡಿದ್ರೆ ಡೆಲಿವರಿ ಚಾರ್ಜ್ ಹಾಕ್ತಾರೆ ಅಂದ್ಬಿಟ್ಟು ಬೇಕಾಗಿರೋದಷ್ಟು ಆರ್ಡ್ರ್ ಮಾಡಿದ್ದೀನಿ. ಸೊ ಟೊಮೊಟೊ ತರಿಸಿದ್ದೀನಿ, ಒಂದು ಕೆ ಜಿ ಟೊಮೊಟೊ ತರಿಸಿದ್ದೀನಿ. ಸೊ ಇದಿಷ್ಟಕ್ಕೆ ನಾನು ಕೊಟ್ಟಿರೋದು ಬಂದ್ಬಿಟ್ಟು one forty one rupees plus ಅರ್ಧ ಲೀಟ್ರ್ ಹಾಲು. ಹಾಲು ಇದಿಷ್ಟಕ್ಕೆ ನಾನು ಕೊಟ್ಟಿರೋದು one forty one rupees. So total price ಬಂದಿದ್ದು ಬಂದ್ಬಿಟ್ಟು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಬಂದಿತ್ತು. ಒನ್ ಟ್ವೆಂಟಿ ಫೈವ್ ರುಪೀಸ್ ಏನೋ ಆಫರ್ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ಅಷ್ಟು ಕೊಟ್ಟರು. ಆಮೇಲೆ ಲೆಕ್ಕಾಚಾರ ಹಾಕ್ತೀನಿ ಕುತ್ಕೊಂಡು. ಫಸ್ಟಿಗ ಪಲ್ಯ ಮಾಡಿಬಿಟ್ಟು ತಿಂದ್ಬಿಟ್ಟು ಆಮೇಲೆ ಲೆಕ್ಕಾಚಾರ ಹಾಕ್ತೀನಿ.
ಮೊದಲೇ ಪಲ್ಯ ಮಾಡ್ಕೊಂಡು ತಿಂದ್ಬಿಡೋಣ ಫಸ್ಟ್ ಊಟ ಅಂದ್ಕೊಂಡೆ. ಬಟ್ ಅದು ತರಕಾರಿ ತರಿಸಿದ್ದೆಲ್ಲ ಅಲ್ಲಲ್ಲೇ ಇತ್ತಾ. ನನಗೆ ಅದೇನೋ ಅದನ್ನು ಫಸ್ಟು ಯಾವ್ಯಾವ ಜಾಗಕ್ಕೆ ಇಟ್ಬಿಡ್ಬೇಕು ಆ ಜಾಗಕ್ಕೆ ಇಟ್ಬಿಡ್ಬೇಕು, ಇಲ್ಲ ಅಂದರೆ ಒಂಥರ ಸಮಾಧಾನನೇ ಇರಲ್ಲ. ಸೊ ಹಂಗಾಗಿ ಫಸ್ಟು ಅದನ್ನು ಸಪ್ರೇಟ್ ಮಾಡಿ ಎಲ್ಲ ಎತ್ತಿಟ್ಬಿಡೋಣ, ಆಮೇಲೆ ಪಲ್ಯ ಮಾಡ್ಕೊಂಡ್ರಾಯ್ತು. ಹೇಗೂ ಅಂದರೆ ಬೀಟ್ರೋಟ್ ಪಲ್ಯ ಬೇಗನೆ ಆಗುತ್ತೆ, ಒಂದು ಫೈವ್ ಮಿನಿಟ್ಸ್ ಆದರೂ ಬೀಟ್ರೋಟ್ ಎಲ್ಲ ತುರಿದಿಟ್ಕೊಂಡಿದ್ರೆ ಇನ್ನೂ ಬೇಗನೆ ಆಗುತ್ತೆ. ಸೊ ಹಂಗಾಗಿ ಫಸ್ಟು ಇದನ್ನೆಲ್ಲ ಎತ್ತಿಟ್ಬಿಡೋಣ. ತಿಂದಾದಮೇಲೆ ಮೊದಲೇ ಸುಸ್ತಲ್ಲೇ ಇದ್ದೆ. ಸೊ ತಿಂದಾದ್ಮೇಲಂತೂ ಇನ್ನೂ ನನಗೆ ಕೆಲಸ ಮಾಡೋ ಶಕ್ತಿ ಇರಲ್ಲ. ಅದಕ್ಕೆ ಫಸ್ಟು ಈ ಕೆಲಸ ಮುಗಿಸಿ ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಸೊ ನಾನು ವಿಡಿಯೋ ಏನು ಕ್ಯಾಮ್ರಾ ಇದು ಮಾಡಿದ್ನಲ್ಲ, ಅದೇನಾಗಿದೆ ಫುಲ್ಲು ಡೌನ್ ಬಂದುಬಿಟ್ಟಿದೆ, ನೋಡ್ಕೊಂಡಿಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ದಿದ್ದೆ. ಆಮೇಲೆಲ್ಲ ಒಂದು ಸಲ ಕ್ಲೀನ್ ಮಾಡಿ ಎತ್ಬಿಟ್ಟು ನಾನು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ದಂಥದ್ದು ನೋಡ್ಬೋದು. ಹಾಗೆ ಮೂವ್ ಆಗ್ತಾಯಿದೆ ನನ್ನ ಕ್ಯಾಮ್ರಾ ಏನಿದೆ ಅದು. ಸೊ ನಾನೇನು ಮೂವೇ ಮಾಡಂದೆ ಹಂಗೆ ಕ್ಯಾಮ್ರಾ ಇದಾಗ್ತಾಯಿದೆ. ಸೊ ಅದೇನೆಂದರೆ ಟ್ರೈಪಾಡ್ ನಾನೇನು ಫಿಕ್ಸ್ ಮಾಡಿದ್ನಲ್ಲ ಅದು ವೆಯ್ಟಿಗೆ ಸ್ವಲ್ಪ ಡೌನಿಗೆ ಬರ್ತಾಯಿತ್ತು. ಸೊ ಆಮೇಲೆ ನಾನು ಇವಾಗ ವೀಡಿಯೋ ಎಡಿಟ್ ಮಾಡುವಾಗ ನೋಡ್ಕೊಳ್ತಾ ಇದ್ದೀನಿ, ಅದಾಗ ಅದೇ ಮೂವ್ ಆಗ್ತಾ ಇರೋವಂಥದ್ದು.
ಏನೇನು ತರಿಸಿರೋದನ್ನೆಲ್ಲ ಹಂಗೆ ಎತ್ತಿಟ್ಟೆ. ಏನಂದರೆ ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿರೋದೇ ತರಿಸಿರೋದ್ರಿಂದ ಅದೇನು ಬಿಡಿಸೋ ಅವಶ್ಯಕತೆ ಇಲ್ಲ. ಇನ್ನು ತರಕಾರಿಗಳೆಲ್ಲ ಬಾಕ್ಸ್ ಹಾಕಿ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಬೀಟ್ರೂಟ್ ಪಲ್ಯಕ್ಕೆ ಮೊದಲೇ ಬೀಟ್ರೂಟ್ ತುರಿದಿಟ್ಕೊಂಡಿದ್ದೆ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟೇ ನಾನು ತೊಗೊಂಡಿರೋದು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಅವೆಲ್ಲ ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಸ್ವಲ್ಪ ಪುಡಿ ಹಾಕ್ಬಿಟ್ಟೆ ಮಾಡೋಣ ಅಂದ್ಕೊಂಡೆ. ಬಟ್ ಏನಂದರೆ ಹಸಿಮೆಣ್ಸಿನ್ಕಾಯಿ ಇದ್ದರೆ ಚೆಂದ ಅಂದ್ಬಿಟ್ಟು ತರಿಸಿದಂಥದ್ದು. ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕೊಳ್ತೀನಿ. ಮಧ್ಯ ಮಧ್ಯ ಆ ಥರ ಕಟಮ್ ಕಟಮ್ ಅಂತ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದೇನು ಹಾಕ್ಬೇಕು ಹಾಕ್ಲೇಬೇಕು ಆ ಥರ ಎಲ್ಲ ಏನಿಲ್ಲ. ಉದ್ದಿನಬೇಳೆ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಈರುಳ್ಳಿ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ.
ಇದಕ್ಕೆ ಸೊ ಈರುಳ್ಳಿ ಬೇಯುವಾಗಲೇ ಉಪ್ಪು ಹಾಕೊಂಡ್ಬಿಟ್ರೆ ಅದಕ್ಕೂ ಕೂಡ ಆ ಈರುಳ್ಳಿಗೂ ಕೂಡ ಉಪ್ಪಿನ ರುಚಿ ಹಿಡಿಯುತ್ತೆ ಅಂದ್ಬಿಟ್ಟು ಈ ಥರ ಹಾಕೊಳ್ತೀನಿ. ಇದು ಕೂಡ ಕ್ಯಾರೆಟ್ ಪಲ್ಯ ಮಾಡ್ದಂಗೆ ಮಾಡ್ಕೊಳ್ಬೋದು. ಏನು ಬೇಯಿಸ್ಕೊಳ್ಬೇಕು ತುಂಬ ಹೊತ್ತು ಆ ಥರದ್ದೆಲ್ಲ ಏನಿಲ್ಲ. ಕರಿಬೇವು ಹಾಕೊಳ್ತಾ ಇದ್ದೀನಿ ಸ್ವಲ್ಪ. ಈರುಳ್ಳಿ ಫ್ರೈ ಆಗಿದೆ. ಸೊ ಇವಾಗ ನೆಕ್ಸ್ಟ್ ತುರಿದಿಟ್ಕೊಂಡಿರೋ ಬೀಟ್ರೋಟ್ ಹಾಕೊಳ್ತೀನಿ. ಫ್ಲೇಮ್ ಸಣ್ಣ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಬೇಯಲ್ಲ, ಸೀದಂಗೆ ಆಗ್ಬಿಡುತ್ತೆ. ಅದಕ್ಕೆ ಟೇಸ್ಟ್ ಇವಾಗ ನೋಡ್ಕೊಳ್ತೀನಿ, ಇಲ್ಲಾಂದರೆ ಆಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ಯಾಕೆಂದ್ರೆ ತುಂಬ ಬೇಕು ಆ ಥರನೂ ಏನಿಲ್ಲ. ಯಾಕೆಂದ್ರೆ ಸ್ವೀಟ್ ಆಗಿರೋದ್ರಿಂದ ಏನು ಅದಕ್ಕೇನು ಉಪ್ಪಿಂದ ಅಷ್ಟೊಂದು ಅವಶ್ಯಕತೆ ಏನಿರಲ್ಲ. ಬಟ್ ಹಾಕಲಿಲ್ಲ ಅಂದರೂ ಅದು ಟೇಸ್ಟ್ ಬರಲ್ಲ ಅಂದ್ಬಿಟ್ಟು ಹಾಕೊಳ್ಳುತ್ತದು. ಕಮ್ಮಿ ಹಾಕಿದ್ರು ನಡೆಯುತ್ತೆ. ಒಂದು ಹತ್ತು ನಿಮಿಷ ಹಿಂಗೆ ಲೋ ಫ್ಲೇಮ್ನಲ್ಲೇ ಇದು ಕೂಡ ಬೇಯಿಸ್ಕೊಳ್ತೀನಿ. ಸೇಮ್ ಕ್ಯಾರೆಟ್ ಹೆಂಗೆ ಬೇಯಿಸ್ಕೊಳ್ತೀನಿ ಅದೇ ರೀತಿ. ಅಷ್ಟರಲ್ಲಿ ಮುದ್ದೆ ಕೂಡ ಮಾಡ್ಕೊಂಡ್ಬಿಡ್ತೀನಿ, ಪಲ್ಯ ರೆಡಿ ಆಗುವಷ್ಟು. ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಅದ್ರ ಮೇಲೆ ಹಾಕಿ ಹಚ್ತೀನಿ. ಪಲ್ಯ ಎಲ್ಲ ಮಾಡಿಕೊಂಡೆ, ತಟ್ಟೆಗೂ ಕೂಡ ಬಡಿಸ್ಕೊಂಡಿದ್ದೀನಿ. ಬಸ್ಸಾರಿಗೇನು ಕ್ಯಾರೆಟ್ ಅಲ್ಲ ಸಾರಿ ಬೀಟ್ರೂಟ್ ಪಲ್ಯ ಏನು ಅಷ್ಟೊಂದು ಕಾಂಬಿನೇಷನ್ ಅಲ್ಲ, ಬಟ್ ಸ್ಟಿಲ್ ಇವಾಗ ಅದನ್ನೇ ತಿನ್ಬೇಕಂತೇಳಿ ಆಸೆ ಆಯಿತು ಅಂತ ಮಾಡ್ಕೊಂಡಿದ್ದು. ಬೇರೆ ಏನಾದರೂ ಇದ್ದಿದ್ರೆ ಮಾಡ್ತಾಯಿದ್ದೆ ಪಲ್ಯ, ಬಟ್ ಇರೋದೇ ಕ್ಯಾರೆಟು ಬೀಟ್ರೂಟು, ಅದು ಬಿಟ್ಟರೆ ಹುಳ್ಳಿಕಾಯಿ, ಅದು ಬಿಟ್ಟರೆ ಬೆಂಡೆಕಾಯಿ ಇತ್ತು. ಸೊ ಬೆಂಡೆಕಾಯಿ ಅದೆಲ್ಲ ಸರಿ ಹೋಗಲ್ಲ, ಅದಕ್ಕೆ ಬೇರೆ ಥರ ಸಾಂಬಾರು ಮಾಡಿಕೊಂಡು ಇಲ್ಲ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಇವಾಗ ಬೀಟ್ರೋಟ್ ಪಲ್ಯ ಮಾಡ್ಕೊಂಡಿದ್ದೀನಿ. ತಿಂದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ಹೊಟ್ಟೆ ಹಸಿವಾಗ್ತದೆ. ನೋಡೋಣ, vlog ಕಂಟಿನ್ಯೂ ಮಾಡ್ತೀನ ಇಲ್ಲ ಮಲ್ಕೋತೀನ. ನಮ್ಮ ಮಾವ ಬೇರೆ ಬರ್ತೀನಿ ಅಂದಿದ್ದಾರಲ್ವ, ಅವ್ರು ಯಾವ ಟೈಮಲ್ಲಿ ಬರ್ತಾರೋ ಏನೋ ಗೊತ್ತಿಲ್ಲ. ಸೊ ನೋಡೋಣ, ನನ್ನ ಮಗ ಬಂದಮೇಲೆ ಬರ್ತಾರಾ ಮುಂಚೆನೇ ಬರ್ತಾರಾ ಗೊತ್ತಿಲ್ಲ, ನೋಡ್ತೀನಿ ಆಯಿತಾ. ಇಲ್ಲಿ ಹಾಕೊಳ್ಳೋ
ಸಪ್ರೇಟಾಗಿ ತಿಂತೀನಿ.
ಆಯ್ ಎಲ್ಲ ಮುದ್ದೆ ಜೊತೆ ಹೆಚ್ಕೊಂಡು ತಿಂದರೆ ನೀನು ಸಪ್ರೇಟಾಗಿ ತಿಂತೀಯ ಪಲ್ಯನ?
ಆಗ್ಲೇ ಹೇಳಿದ್ನಲ್ಲ.
ಮುದ್ದೆ ಜೊತೆಗೆ ತಿನ್ಬೇಕು ಪಲ್ಯ. ನಾನಿದ್ದೀನಿ ನಮ್ಮ ಮನೆ ಕೆಳಗಡೆ ಮನೆಗೆ. ಸೊ ಖಾಲಿ ಮಾಡಿದ್ರು ನಿನ್ನೆ, ಮೊನ್ನೆ ಖಾಲಿ ಮಾಡಿದ್ರು. ಸೊ ಕ್ಲೀನ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಇದಕ್ಕೆ ಪೇಪರ್ ಗೀಪರ್ ಎಲ್ಲ ತೊಗೊಂಡೋಗಲ್ಲ ಹಾಕ್ಬಿಟ್ಟು ಸುಡ್ತಾ ಇದ್ದಾರೆ. ಒಂದಷ್ಟು ಎಲ್ಲ ಕವರ್ಗಳೆಲ್ಲ ಬಿಟ್ಬಿಟ್ಟು ಹೋಗಿದ್ರಲ್ಲ. ಸೊ ನಾನು ಗೃಹ ಪ್ರವೇಶದ ಟೈಮಲ್ಲಿ ಇಲ್ಲೆಲ್ಲ ರೇಷನ್ ಹಾಕ್ಬಿಟ್ಟಿದ್ರು ಅಷ್ಟೇ ನಾನು ನೋಡಿದ್ದು. ಒಳಗಡೆ ಬಂದು ಆ ರೇಷನು ಮತ್ತು ಸಿಲಿಂಡರ್ ಎಲ್ಲ ಇಲ್ಲಿ ತುಂಬಿಟ್ಕೊಂಡಿದ್ರು, ಎಲ್ಲ ಇದು ಮಾಡ್ಕೊಂಡಿದ್ರು. ಅದಾದಮೇಲೆ ಹಿಂದೆನೇ ಮನೆಗೆ ಶಿಫ್ಟ್ ಆದರು. ಸೊ ಹಂಗಾಗಿ ಒಳಗಡೆ ಬಂದು ನೋಡೇ ಇರಲಿಲ್ಲ ನಾನು ಹೆಂಗಿದೆ ಅಂತ ಹೇಳ್ಬಿಟ್ಟು. ಇವತ್ತೇ ನೋಡ್ತಾ ಇರೋದು ನಾನು. ಫೋರ್ ಆಫ್ಟರ್ ಫೋರ್ ಇಯರ್ಸ್ ಆದಮೇಲೆ ನೋಡ್ತಾ ಇದ್ದೀನಿ. ನಮ್ಮನೇನ ನಾವೇ ನಾಲ್ಕು ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ ಹೆಂಗೆ ಬಂದಿದೆ ಅಂತ. ಸುಟ್ಟಾಕ್ತಾರಪ್ಪ ಎಲ್ಲ. ಹಾಂ ಹ್ಞೂ ಕವರ್ಗಳು ಏನದು? ಡಸ್ಟ್ಬಿನ್ ಕವರಾ? ದೊಡ್ಡದು ಅದೇ ಗೃಹ ಪ್ರವೇಶದಲ್ಲಿ ತರಿಸಿದ್ದೇನಲ್ವ. ಇದು ಗೃಹ ಪ್ರವೇಶದ ಟೈಮಲ್ಲಿ ಕಸ ಹಾಕೋದಕ್ಕೆ ಹೇಳ್ಬಿಟ್ಟು ಅದೇ ಇದ್ರದ್ದೆಲ್ಲ ತೊಗೊಂಡ್ಬಂದಿದ್ವಲ್ಲ, ಅದು ಕವರ್ಗಳದು. ಸೊ ಅದು ಅಲ್ಲೇ ಇದೆ, ಅವ್ರು ನೋಡೇ ಹಂಗೆ ಇದೆ. ಡಸ್ಟ್ಬಿನ್ಗೆ ಹಾಕೋದಕ್ಕೆ ಯೂಸ್ ಆಗುತ್ತೆ. ಸೊ ಬನ್ನಿ ತೋರಿಸ್ತೀನಿ. ನಮ್ಮ ಮನೇದಂತೂ ನಾನು home tour ಮಾಡಿಲ್ಲ, ಇದು ಕೆಳಗಡೆ ಮನೆ, ರೆಂಟ್ ಮನೆ. ಸೊ ಇದನ್ನು home tour ಮಾಡಿ ತೋರಿಸ್ತೀನಿ. home tour ಏನಿಲ್ಲ, ಖಾಲಿ home tour. ಸೊ ಫುಲ್ ಖಾಲಿ ಖಾಲಿಯಾಗಿದೆ, ಹೆಂಗಿದೆ ಅಂತ ತೋರಿಸ್ತೀನಿ. ಸೊ ಮೇನ್ ಡೋರು ಬರ್ತಾ ಇದ್ದಂಗೆ ಈ ಥರ ಹಾಲ್ ಇದು. ಇದು ಬಂದ್ಬಿಟ್ಟು ಟಿ ವಿ ಇದನ್ನು ಮಾಡಿರೋವಂಥದ್ದು. ಇಲ್ಲಿಂದ ಬಂದರೆ ಇದು ಟಾಯ್ಲೆಟಿಗೆ ಹೋಗುತ್ತೆ. ಸೊ ಅದನ್ನೆಲ್ಲ ಏನು ತೋರಿಸೋಲ್ಲ ನಾನು. ಸೊ ಟಾಯ್ಲೆಟ್ ಇದೆ ಆ ಕಡೆ ಬ್ಯಾಕ್ ಸೈಡು ಟಾಯ್ಲೆಟು ಮತ್ತು ಇದು ವಾಶ್ ಬೇಸನ್ ಇದೆ. ಸೊ ಹಿಂಗೆ ಬಂದರೆ ದೇವ್ರ ಮನೆ ಇದೆ. ಇದು ಬಂದ್ಬಿಟ್ಟು ಕಿಚನ್ನು ಗಲೀಜಾಗಿದೆ, ಕ್ಲೀನ್ ಮಾಡಬೇಕು. ಸೊ ಕಿಚನ್ನು ಈ ಥರ ಇದೆ ಕಿಚನ್ನು. ಬಂದರೆ ನೆಕ್ಸ್ಟ್ ಬಂದ್ಬಿಟ್ಟು ರೂಮ್. ಇದು ರೂಮ್ ಇಷ್ಟ ಆಯಿತು ನನಗೆ. ಚಿಕ್ಕದಾಗಿದ್ದರೂ ಚೊಕ್ಕವಾಗಿದೆ ಅಂತಾರಲ್ಲ, ಹಂಗೆ ನಾನು ಕಾಣ್ತಾ ಇದ್ದೀನಿ ನೋಡಿ ಮಿರರಲ್ಲಿ. ಸೊ ಇದು ನಮ್ಮ ಪಾರ್ಕಿಂಗ್ ಕಾಣುತ್ತೆ ಇಲ್ಲಿಂದ.
ಸೊ ಪಾರ್ಕಿಂಗ್ ಕಾಣ್ತಾ ಇದೆ ಇಲ್ಲಿಂದ. ಇದು ಒಂಥರ ನಾನು ಇವತ್ತೇ ನೋಡಿರೋದು. ಈ ಒಂದು ಶೀಟ್ ಏನಿದೆಲ್ಲ ಬೇರೆ ಹಾಕಿದ್ದಾರೆ, ನಮ್ಮ ಮನೆಗೆ ಹಾಕಿರೋದೇ ಬೇರೆ, ಇಲ್ಲಿ ಹಾಕಿರೋದೇ ಬೇರೆ. ನನಗೆ ಇದಿಷ್ಟ ಆಯಿತು. ಇಲ್ಲಿ ಏನು ಶೀಟ್ ಹಾಕಿದಾರಲ್ಲ ಅದಿಷ್ಟ ಆಯಿತು ಪರ್ಸ್ನಲಾಗಿ. ನಾನು ನೋಡೇ ಇರಲಿಲ್ಲ ಶೀಟ್ ಚೇಂಜ್ ಇದೆ ಅಂತ, ಇವತ್ತೇ ನೋಡ್ತಾ ಇರೋದು. ನೋಡ್ಬೋದು ಈ ರೀತಿ ರೂಮ್ ಇದೆ. ದೇವ್ರ ಮನೆ, ಅಡುಗೆ ಮನೆ. ಅಡುಗೆ ಮನೆಯಿಂದ ಕೂಡ ಕೂಡ ಯುಟಿಲಿಟಿ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ಹೋದರೆ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಪಾಯಿಂಟ್ ಎಲ್ಲ ಇದೆ. ಸೊ ಈ ಕಡೆಯಿಂದ ಬಂದರೆ ಸಂಪು ಎಲ್ಲ ಲಾಕ್ ಹಾಕ್ಬಿಟ್ಟಿದ್ದಾರೆ. ಆ ಕಡೆ ಈ ಕಡೆ ಲಾಕ್, ಎಲ್ಲಿಂದನೂ ಬರಂಗಿಲ್ಲ. ಅಡುಗೆ ಮನೆಯಿಂದ ನಿಂತ್ಕೊಂಡು ನೋಡಿದ್ರೆ ಹಾಲ್ ಹಿಂಗೆ ಕಾಣುತ್ತೆ, ಚೆನ್ನಾಗಿದೆ. ಅವರು ಖಾಲಿ ಮಾಡ್ಕೊಂಡು ಹೋದ್ರು, ಈಗ ನಾವು ಕ್ಲೀನ್ ಮಾಡಬೇಕು. ನಾನು ಮಾಡ್ತಾ ಇಲ್ಲ, ಹಸ್ಬೆಂಡ್ ಮಾಡ್ತಾ ಇರುವಂಥದ್ದು. ಇದೊಂದು ನನಗೆ ನಿಜ ಇವಾಗ ಕಬೋರ್ಡದೆಲ್ಲ ನೋಡಿ ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ ಅನಿಸ್ತಾ ಇದೆ ನನಗೆ. ನಮ್ದು ಹಾಕಿರೋದು ಯೂಶ್ವಲಿ ಗ್ರೇ ಕಲರ್ ಬರುತ್ತೆ, ಸೊ ಇದು ಸ್ವಲ್ಪ ಫುಲ್ ಬ್ರೌನ್ ಇದೆ, ತರಹ ಬ್ರೌನ್. ನನ್ನ ಮೊಬೈಲ್ ಚಾರ್ಜ್ ಬೇರೆ ಇಲ್ಲ. ನಮ್ಮ ಮಾವ ಬರ್ತಾ ಇದ್ದಾರೆ, ಅವರು ಅಡ್ವಾನ್ಸ್ ತೊಗೊಂಡೋಗಿ ಬರ್ತಾರಂತೆ. ಸೊ ಹಾಗಾಗಿ ಅವರು ಬರ್ತಾ ಇದ್ದಾರೆ. ಬಂದ್ಬಿಟ್ಟು ಅವ್ರಿಗೇನು ಪೇ ಮಾಡಬೇಕು ಅದನ್ನು ಮಾಡಿ ಅವ್ರು ಹೊರಡ್ತಾರೆ. ನಾನೇ ಆಟೋ ಬುಕ್ ಮಾಡಿಕೊಟ್ಟೆ ಈಗ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ. ಸೊ ಇನ್ನೇನು ಬರ್ತಾರೆ, ಅಷ್ಟರಲ್ಲಿ ಕ್ಲೀನ್ ಮಾಡಿಬಿಟ್ಟು ನನ್ನ ಮಗ ಸ್ಕೂಲಿಂದ ಬಂದು ಊಟ ಮಾಡಿ ಮಲ್ಕೊಂಡಿದ್ದ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಅವರು ಬಂದ ತಕ್ಷಣ ಈ ಕೆಲಸ ಇಟ್ಕೊಂಡಿದ್ದಾರೆ. ಬರುವಾಗಲೇ ಸುಸ್ತಾಯಿತು ಅಂತ ಹೇಳ್ತಾಯಿದ್ರು, ಈಗ ಹಿಂದೆನೇ ಈ ಕೆಲಸ ಇಟ್ಕೊಂಡಿದ್ದಾರೆ. ಇನ್ನು ಪೇಂಟ್ ಎಲ್ಲ ಮಾಡಿದ್ಮೇಲೆ ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದರೆ ಆಗತ್ತೆ ಅಂತ. ನಮ್ಮ ಮಾವ ಬಂದಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ಫೇಸ್ ವಾಶ್ ಎಲ್ಲ ಮಾಡಿ ಪೂಜೆ ಮಾಡಬೇಕು. ನಾನು ಮಲ್ಕೊಳ್ಳೋಣ ಆ್ಯಕ್ಚುಲಿ ಅಂದ್ಕೊಂಡಿದ್ದೆ, ಏನು ಗೊತ್ತಾ, ಮಲ್ಕೋಬೇಕು ಇವತ್ತು ಅಂತ. ನಿಜವಾಗ್ಲೂ ನಿದ್ದೆ ಮಾಡೋಕ್ಕಾಗಿಲ್ಲ ನನಗೆ. ನನ್ನ ಮಗ ಬಂದಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂಥೇಳಿ ಹೋದರೆ ನನ್ನ ಮಗ ಅಲ್ಲೂ ಮಲ್ಗಕ್ಕೆ ಬಿಡಲ್ಲ. ಏನೋ ಒಂದು ಹೇಳಿ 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 ಎಬ್ಬಿಸ್ಬಿಡ್ತಾನೆ ನನ್ನ. ಅವನು ಬಂದಮೇಲಂತೂ ಖಂಡಿತ ಇಲ್ಲ. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ಅಡುಗೆ ಮಾಡಿ ತಿನ್ನೋ ಅಷ್ಟರಲ್ಲೇ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿತ್ತು, ಎರಡು ಮುಕ್ಕಾಲು ಆ ಥರ ಆಗಿತ್ತು. ಅದಾದಮೇಲೆ ಸ್ವಲ್ಪ ಕೂತ್ಕೊಂಡಾಗೆ ಟಿ ವಿ ನೋಡಿ ಇನ್ನೇನು ನಿದ್ದೆ ಮಾಡ್ಬೇಕನ್ನೋ ಟೈಮಲ್ಲಿ ನನ್ನ ಮಗ ಬಂದ. ಸರಿ ಅವ್ನು ಊಟ ಹಾಕೋಕ್ಬಿಟ್ಟು ಅವ್ನು ಮಲ್ಕೊಳ್ಳೋಣ ಅಂತ ಹೋದರೆ ಅಲ್ಲೂ ಮಲ್ಕಕ್ಕೆ ಬಿಟ್ಟಿಲ್ಲ. ಏನು ಮಾಡೋಕ್ಕಾಗಲ್ಲ, ಹೀಗೆ ಇನ್ನು ನೈಟೆ ಅವ್ನಿಗೆ ಓದಿಸಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತಿಗೆ ಆದಮೇಲೆ ಮಲ್ಕೋಬೇಕು. ಇದರದೇ ಕಬೋರ್ಡು ಇದರದೇ ಕಬೋರ್ಡ್ ಶೀಟ್ ಬೇರೆ ಇದೆಯಲ್ರಿ? ಹಾಂ, ನಾನು ನೋಡೇ ಇಲ್ಲ. ಇವೊಂಥರ ಬ್ರೌನ್ ಇದೆ, ಚೆನ್ನಾಗಿದೆ ಇದು ಒಂಥರ ಅಲ್ಲ. ಅಯ್ಯೋ, ಮತ್ತೆ ಇದು ನೋಡಿ ಕಿಚನಿಗೆ ಕೊಟ್ಟಿದ್ದಾರಲ್ಲ, ಕೊಡಬೇಕಾಗಿತ್ತು ಕಿಚನ್. ನಮ್ಗೆ ಏನಂದ್ರೆ ಅಲ್ಲೇ ಇಟ್ಬಿಟ್ಟಿದಾರಲ್ಲ, ಅದು ಏನು ಸ್ಟೌದ್ ಮೇಲೆ ಬರುತ್ತಲ್ಲ ಅದೆಲ್ಲ ಇದಾಗುತ್ತೆ. ಬಟ್ ಈ ಕಡೆ ಹಿಂಗೆ ಇಟ್ಟಿದ್ರೆ ನೋಡಿ ನೀಟಾಗಿ ಜೋಡಿಸ್ಕೋಬೋದು. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ ಕಿಟಕಿನ. ವಿಂಡೋ ಸೂಪರ್ ಆಗಿದೆ.
ಕೆಳಗಡೆ ಮಾತಾಡ್ಕೊಂಡು ನಾನು ಮೇಲ್ಗಡೆ ಹೋಗುವಾಗಲೇ ನಮ್ಮ ಮಾವ ಬಂದರು. ಹಂಗೂ ಕೇಳ್ದೆ, ಯಾಕೆ ನಡ್ಕೊಂಡು ಬರ್ತಾಯಿದ್ದೀರಾ ಅಂದರೆ, ಅದು ಅವ್ರಿಗೆ ಒಂದೊಂದು ಸಲ ನಮ್ಮದು ಏನು ಲೊಕೇಶನ್ ಹಾಕ್ತೀವಲ್ವ, ಅದು ಹಿಂದೆ ರೋಡ್ಗೆ ಹೋಗುತ್ತೆ, ಇಲ್ಲ ಮುಂದೆ ರೋಡ್ಗೆ ಹೋಗುತ್ತೆ, ಇಲ್ಲ ಮುಂದಕ್ಕೆ ಹೋಗ್ಬಿಡುತ್ತೆ. ಸೊ ನಮ್ಮ ಮನೆ ಗೊತ್ತಿರೋದ್ರಿಂದ ಇರಲಿ ಅಂತ ಹೇಳ್ಬಿಟ್ಟು ಬರ್ತೀವಿ. ಅವರು ಏನೋ ಗೊತ್ತಿಲ್ಲಮ್ಮ, ಯಾವುದೋ ಜ್ಞಾನದಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನೋ, ಅವ್ರ ಮನೆ ಮುಂದೆನೇ ಹೋಗಿದ್ದ, ನಂಗೆ ಗೊತ್ತೇ ಇಲ್ಲ ಅಂತ ನಗಾಡ್ಕೊಂಡು ಬಂದರು. ಅವ್ರು ಬಂದಾದಮೇಲೆ ನಾನು ಮಾಮೂಲಿ ಪೂಜೆ ಎಲ್ಲ ಮಾಡೋದಿತ್ತು, ಪೂಜೆ ಎಲ್ಲ ಮಾಡಿದೆ. ಅಷ್ಟರಲ್ಲಿ ಅವರು ಕೂಡ ಬಂದು ಅವ್ರದ್ದು ಏನಿದೆ ಸೆಟಲ್ಮೆಂಟ್ ಮಾಡ್ಕೊಂಡು ಹೋದರು. ಅದಾದಮೇಲೆ ನಮ್ಮ ಮಾವನಿಗೆ, ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಎಲ್ಲ, ನನ್ನ ಮಗನಿಗಿಲ್ಲ, ಹಸ್ಬೆಂಡ್ಗೆ ಮಾವನಿಗೆ ಟೀ ಮಾಡ್ಕೊಂಡು, ನನಗೆ ನನ್ನ ಮಗನಿಗೆ ಹಾಲು ಮಾಡ್ಕೊಂಡಿದ್ದೆ. ಸೊ ನಾನು ಗ್ಲಾಸ್ ಜಾರಲ್ಲಿ ಹಾಕಿದ್ನಲ್ಲ, ಸೊ ಅದು ನೋಡಿದ್ರೆ ಬೈತಾರೆ ನಮ್ಮ ಮಾವ, ಏನಕ್ಕೆ ಗ್ಲಾಸೆಲ್ಲ ಇಟ್ಕೋತೀರ, ಅದು ಬಿದ್ದರೆ ಒಡೆದೋಗುತ್ತೆ, ಸ್ಟೀಲೆಲ್ಲ ಯೂಸ್ ಮಾಡ್ಬೋದಲ್ವ ಅಂತ. ಆ ಒಂದು ರೀಸನ್ಗೆ ಒಳಗಡೆ ಕುತ್ಕೊಂಡು ಕುಡಿತಾ ಇದ್ದೆ ನಾನು ಅಷ್ಟೇ. ಆಮೇಲೆ ಊಟ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ದೆ. ಇಲ್ಲಮ್ಮ ಲೇಟ್ ಆಗುತ್ತೆ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂತ. ಅವ್ರು ಯೂಶ್ವಲಿ ನೈನ್ ತರ್ಟಿನೇ ಯಾವಾಗಲೂ ಅವರು ಊಟ ತಿನ್ನೋ ಅಂಥದ್ದು. ಸೊ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ, ಅಡುಗೆ ಮಾಡ್ತೀನಿ ಅಂದರು. ಬೇಡ ಬೇಡ ನಾನು ಅಲ್ಲೇ ಹೋಗಿ ತಿಂತೀನಿ ಅಂದ್ಬಿಟ್ಟು ಹೊರಟರು. ಸೊ ಅದಾದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ಓದಿಸೋದಿದ್ದೇ ಇರುತ್ತಲ್ವ, ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿವರೆಗೂ thanks for watching.